ಅತ್ತೆ ಹೋಗು, ನನಗಂತೂ ಸಾಕು ಸಾಕಾಗೋಯ್ತು. ಅಲ್ಲ ಮಾವ ಆ ಪಾಟೆ ಉಪ್ಪು ಹಾಕಿದ್ರು ಉಪ್ಪಿಲ್ಲ ಅನ್ಕ ಉಣ್ಕ ಹೋಗವನಲ್ಲ, ಅವನಿಗೇನು ಬಾಯ್ದದ ಇಲ್ವೋ? ಅವ್ನಿಗೆ ಗೊತ್ತು ಕತೆ. ಅವನು ಎಡ್ತೀಯ ಬಿಟ್ಕೊಡ್ಬಾರ್ದು ಅಂದ್ಬಿಟ್ಟಯ್ಯ ಹಂಗೆ ಅವ್ನ ಹಂಗೆ ಆಡ್ತಿರೋದು ನನಗೆ ಗೊತ್ತಿಲ್ವಾ? ಅಲ್ಲ ಕಣತ್ತೆ, ಹಿಂಗೆ ಆಡಿದ್ರೆ ಹೆಂಗೆ? ಏನು ಮಾಡೋಕ್ಕಾದದ್ದು ನಾವು? ಅವ್ನು ಬಿಟ್ಕೊಡ್ಬಾರ್ದು ಎಡ್ತೀಯ ಅಂತಾನೆ ಅವ್ನು ಹಂಗೆ ಹೇಳಿರೋದು. ಹಿಂಗೆ ಅಂಟ್ಕ ಕೂತಿರೋನ್ನ ಹೆಂಗತೆ ಬೇರೆ ಮಾಡೋದು? ಭಾರಿ ಕಷ್ಟ ಅದೇ ಹೋಗು. ಸುಮ್ಮನೆ ಆಗ್ದಿರೋ ವಿಚಾರ ಇದೆಲ್ಲ, ಆಗ್ದಿರೋ ವಿಚಾರ. ನಾನು ಹೊಂಟೋಯ್ತೀನಿ ಮನೆಗೆ. ನಾನು ಏನೋ ಅನ್ಕ ಬಂದೆ, ಇಲ್ಲಿ ನೋಡ್ರಿ ಹಿಂಗದೆ ಅಲ್ಲ. ನಾನೆಲ್ಲ ಅವರು ಜಗಳ ಆಡ್ಕೊಂಡಿರ್ತಾರೆ, ಆರಾಮಾಗಿ ಹೋಗಿ ಸೇರ್ಕೋಬೋದು ಅಂತ ನಾನು ಅನ್ಕಂಡೆ. ನೀನು ಅಪ್ಪನಿಗೆ ಫೋನ್ ಕೊಟ್ಬಿಟ್ಟು ಮಾತಾಡ್ದಲ್ಲ, ನನಗೆ ಗೊತ್ತಾಗ್ದಂಗೆ ಯಾರಿಗೂ. ಆಗ ನೀ ಇವ್ರು ನೋಡ್ರೆ ಎಂಟ್ಕ ಕೂತವ್ರೆ, ಒಬ್ರ ಬಗ್ಗೆ ಇನ್ನೊಬ್ರಿಗೆ ಹೇಳೋರು ಏನು ಮಾತು ಕೇಳಕ್ಕಿಲ್ಲ, ಏನೂ ಇಲ್ಲ. ಈಗ ಜಗಳ ಆಡ್ಕೊಂಡ್ರೆ ಒಂದ್ಗಳಿಗೆ ಜಗಳ ಆಡ್ಕೊಂಡಿರ್ತಾರೆ. ನಾವೆಲ್ಲ ಹಿಂಗೆ ಇದ್ದಾರೇನೋ ಅಂದ್ರೆ ಆಮೇಲೆ ನನ್ಗಳಿಗೆ ಅವರೇ ಸರಿಯಾಗಿರ್ತಾರೆ. ಏನು ಹಾಗೆ ಇಲ್ವೇನೋ, ಏನು ಮೊಟ್ಟೆ ಇಲ್ವೇನೋ ನಂಗೆ. ಇಂಥವ್ರ ಜೊತೆ ಹೆಂಗ್ ಬಾಳೋದು, ಹೆಂಗ್ ಬದುಕೋದು? ಐಕಿಲ್ಲ ಕತೆ, ಅದೆಲ್ಲ ಸುಳ್ಳು ಕತೆ. ಮಾವನ ಮದುವೆ ಮಾಡ್ಕೊಳಕಿಲ್ಲ ನನ್ನ, ಅವಳು ಅವನ್ನ ಬಿಟ್ಟೋಯ್ಕಿಲ್ಲ. ಸುಮ್ಮನೆ ನಮ್ಮ ಪ್ರಯತ್ನ ಎಲ್ಲ ವೇಸ್ಟ್ ಆಯ್ತವೆ. ನಾನು ಊರ್ಗೊಂಟೋಯ್ತೀನಿ ಕಣತ್ತೆ. ಹೆಂಗೋ ನಾನು ಮದುವೆನೂ ಆಯ್ಕಿಲ್ಲ, ಏನೂ ಆಯ್ಕಿಲ್ಲ. ನನ್ನ ಪಾಡ್ಗೆ ನಾನು ಒಬ್ಬ ಇದ್ಬಿಡ್ತೀನಿ. ಈ ಮದುವೆನೂ ಬೇಡ, ಏನು ಬೇಡ ಕತೆ. ನಾನೆಲ್ಲ ಮಾವನ ಮದುವೆ ಆಗ್ಬಿಟ್ಟು ಆರಾಮಾಗಿರೋದು ಅನ್ಕೊಂಡಿದ್ದೆ. ನಾನು ಯಾರಿಗೋಸ್ಕರ ಇಷ್ಟು ವರ್ಷ ಕಾಯ್ದಿದ್ದು? ಮಾವನ ಮದುವೆ ಗಂಟ ತಾನೇ, ಮದುವೆ ತಾನೇ ನನಗೆ ಕಾಯ್ದಿದ್ದು. ಈಗ ಮಾವನೇ ಸಿಗಕ್ಕಿಲ್ಲ ಅಂದ್ರೆ ನಾನು ಯಾರಿಗೋಸ್ಕರ ಇರೋನೆ? ನಾನು ಇರೋಕ್ಕೂ ಇಲ್ಲ, ಏನೂ ಇಲ್ಲ ಕಣತ್ತೆ, ಬೇಕಾಗಿಲ್ಲ. ನಾನು ಹೋಯ್ತೀನಿ ಊರಿಗೆ. ಸುಮ್ಮನೆ ಕಣ್ಣು ಮುಂದೆ ನೋಡಿ ನೋಡಿ ನಾನು ಸಾಯೋದಕ್ಕೆ, ಇವ್ರು ಖುಷಿಯಾಗಿರೋದ ನಂಗೆ ನೋಡಿ ಸಾಯಕ್ಕಾಯ್ಕಿಲ್ಲ. ಅದಕ್ಕೆ ಹೋಯ್ತೀನಿ ನಾನು. ಹೋಗ್ಬಿಟ್ಟು ಊರಲ್ಲಿ ಇರ್ತೀನಿ. ಕಷ್ಟನ ಸುಖನ ಹೆಂಗೋ ಅಲ್ಲೇ ಇರ್ತೀನಿ ಕತೆ. ಆಮೇಲೆ ಮದ್ಗಿದ್ವಿ ಆಗು ಅಂದ್ಬಿಟ್ಟು ಅಪ್ಕಿಪ್ಪ ಏಳ್ಸ್ಕಿಳ್ಸುರೆ ನೀನು ಆಗ್ದಾರ ಇರ್ಲಿ ಬಿಡು ಅಂತನ್ನು. ಆಮೇಲೆ ನೀನು ಆಗು ಮಗ ಆಗು ಮಗ ಅಂತ ಅನ್ಬಿಡ. ನನ್ನ ಮಾವನ್ ಬಿಟ್ಟು ಬೇರೆ ಯಾರು ಮದುವೆನೂ ಆಯ್ಕಿಲ್ಲ, ಏನೂ ಆಯ್ಕಿಲ್ಲ. ಮಾವನಿಗೋಸ್ಕರ ಕಾಯ್ದ್ರು ಅನ್ಯಾಯ. ಇಷ್ಟು ದಿವಸ ಕಾದಿದ್ದೆ ಅನ್ಯಾಯ ಆಯಿತು, ಇನ್ನೂ ಅನ್ಯಾಯ ಮಾಡ್ಕೊಳಕ್ ಆಯ್ಕಿಲ್ಲ ನನಗೆ. ಅಲ್ಲ ಕಣತ್ತೆ, ಉಪ್ಪ ಪಾಟೆ ಉಪ್ಪದೆ ನನಗೆ ಬಾಯಿಗೆ ಮಡ್ಕೈತೆ ಇಲ್ಲ. ಅದೇ ಉಪ್ಪಿಲ್ಲ ಅನ್ಕ ತಿಂದವನಲ್ಲ, ಎಲ್ಲ ಉಪ್ಪಿನ ರೋಗ ಇಟ್ಕೊಂಡಿದ್ದದು ಮಾವನ್ಗೆ, ಇಲ್ಲ ನಾಟಕ ಆಡ್ತಿದ್ದನೋ? ಹೇಳತ್ತೆ, ಏನು ಕತೆ ಅಂತವ? ಏನಾರು ಹೇಳಿದ್ರೆ, ಏನಾರು ಕೇಳಿದ್ರೆ ನಮ್ಮನೆ ಬೊಯ್ಯಕ್ ಬರ್ತಾರೆ, ನಮ್ಮನೆ ಆಡಕ್ ಬರ್ತಾರೆ. ಅದೇ ಆತ ಕೇಳು. ಅವಳು ನಿನ್ ಸೊಸೆ, ನಿನ್ ಸೊಸೆ ಏನು ಮಾಡಿದ್ಲು? ಅವಳು ಅಷ್ಟೇ, ಏನೋ ಬೇರೆ ಅಡುಗೆ ಮಾಡ್ಕೊಟ್ಲಾ, ಉಪ್ಪಾಗದೆ ಸಾರು ಅಂದ್ಬಿಟ್ಟು. ನಿನ್ನ ಮಗನೇ ಅವಳು ತಲೆ ಮೇಲೆ ಕೂರ್ಸ್ಕೊಂಡಿದ್ರೆ ಇನ್ನೇನು ಮಾಡಾಳೆ ಇವಳು? ಅದಕ್ಕೆ ಪಾಟಿ ಎಚ್ಕ ಕೂತಿರೋದು. ನನಗೆ ಏನಕ್ಕೆ ಹಿಂಗೆ ಆಡಳು, ಯಾರಿಗೂ ಎದುರ್ಕೊಳಕ್ಕಿಲ್ವಲ್ಲ, ಮಾಡಕ್ಕಿಲ್ವಲ್ಲ ಅಂದ್ರೆ ಮಾವ ಏನಾರು ಆದ್ರೆ ಉಗಿಬೇಕು ಕಣತ್ತೆ. ನಾನು ಇಂಥ ಗಂಡಸ ಎಲ್ಲೂ ನೋಡ್ಲಾಕಂತಕೋ, ಎಡ್ತೀಯ ತಲೆ ಮೇಲೆ ಕೂರ್ಸ್ಕೊಂಡು ಕೂರ್ಸ್ಕೊಂಡು ಮೆರಿತಾ ಕೂತವನೆ. ಹಿಂಗೆ ಆಡ್ತಾ ಇದ್ರೆ ಅವಳು ಸರಿಯಾಗಿ ಮಾಡ್ಬಿಟ್ಟು ಹೋಯ್ತಾಳೆ ಅಷ್ಟೇ. ತಲೆ ಮೇಲೆ ಕೂರ್ಸ್ಕೊತೀನಿ ಅಂತ ಈ ಪಾಟಿ ತಲೆ ಮೇಲೆ ಕೂರ್ಸ್ಕೊಂಡಾರ ಕೂರ್ಸ್ಕೊ ಕೂರ್ಸ್ಕೊ ಕೂತ್ಕೊಳ್ಳಿಕಂತಕೋ. ಆಮೇಲೆ ಸರಿಯಾದ ಕೆಲಸ ಮಾಡ್ತಾಳಂತೆ. ನಾನು ಹೋಯ್ತೀನಿ ಕಣತೆ, ನಾನು ಇರಕ್ಕಿಲ್ಲ. ಅಲ್ಲ ಕಣ್ ಮಗ, ಏನು ತಲೆಗಿಲ್ಲ ಕೆಟ್ಟೋಗಿದ್ದದ ನಿನಗೆ? ನಾನು ಏನು ಆಸೆ ಆಗಿವ್ನಿ, ನಿಂದೆ ಯಾಕನ್ ಮಗ ಮೊದಲು ತಪ್ಪು? ಬಾ ಮದ್ವೆ ಆಗುವಂತ ಕರೀನಿಲ್ವ ನಿನ್ನ? ನೀನೇನಂದೆ? ಬತ್ತೀನಿ ಕಣತೆ, ತಾಳತೆ ತಾಳತೆ ಅನ್ಕಂಡೆ. ಇವ್ನು ಇನ್ನೊಬ್ಬ ಕಟ್ಕೊ ಬಂದ. ನನ್ನ ಜೊತೆಗೆ ಇರು ಬಾ ಅಂದ್ರೆ, ಅತ್ತೆ ಬೇಡ ಕಣತೆ, ಹೊಸಿ ಮನೆ ಕಟ್ಕೊಡತ್ತೆ, ಆಮೇಕ್ ಬತ್ತೀನಿ ಇಮೇಕ್ ಬತ್ತೀನಿ ಅಂತಂದೆ. ಈಗ ನೋಡಿ ಅಂತ ಚಂದುಳಿ ಮನೇಲಿವಿ. ಬೇಕು ಅಂದ್ರೆ ನನ್ನ ಅಳಿಯ ದೊಡ್ಡ ಆಫೀಸ್ ಮನೆನೇ ಕಟ್ಕೊಡ್ತಾನೆ, ಗೊತ್ತಾ? ಗೊತ್ತನೇ ಮಗ ನಿನಗೆ? ಇಂಥ ಚಂದುಳಿ ಮನೆ ಬೋಗಿ ಕೊಟ್ಟವನೇ. ಬೇಕು ಅಂದ್ರೆ ಇದೇ ಕಾಸು ತಕೊ ಹೋಗ್ಬಿಟ್ಟು ನಾವು ಅಲ್ಲಿ ಒಂದು ಮನೆನೇ ಕಟ್ಕೋಬೋದು ಅಚ್ಚುಕಟ್ಟಾಗಿ.
ಅಂತ್ಯದ್ರಲ್ಲಿ ನೀನು ಹಿಂಗಾಡ್ತಾ ಕೂತಿದ್ಯಲ್ಲ, ಆಗ ನೀನು ಚಿಕ್ಕ ಕನತೆ ಮನೆ ಚಿಕ್ಕ ಕನತೆ ಅಂತ ಬರ್ಲಿಲ್ಲ. ಇವ್ನು ಕಟ್ಕ ಬಂದ. ನಾನು ಹೋಗ್ಲಿ, ನನ್ನ ಸೊಸೆ ಏನೋ ಗೊತ್ತಾಗ್ಲಿಲ್ಲ, ಈಗ್ಲಾರು ಬರ್ಲಿ ಅಂತಂದ್ರೆ ನೀನು ಮಗ ಇದೇನು ಹಿಂಗೆ ಮಾತಾಡ್ತಿದ್ದಿ? ಸುಮ್ಮನಿರು. ಇಲ್ಲ ಕತೆ, ಇಲ್ಲ, ಅವಳಿಗೊಂದು ಮಟ್ಟ ಹಾಕ್ಬೇಕು, ಅವಳನ್ನ ಹಿಂಗೆ ಬಿಟ್ಕೊ ಹೋದ್ರೆ ಐಕಿಲ್ಲ. ಏನಾರು ಒಂದು ಮಟ್ಟ ಹಾಕಕ್ಕಾಯ್ತದೆ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನೀನು ಮಾತ್ರವಾ ಒಯ್ತೀನಿ ಮಾಡ್ತೀನಿ ಅಂತ ಅನ್ಬೇಡ. ಅಲ್ಲ, ನಾನು ಸೋದು ಸೊಸೆಯಾಗಿ ನೀನು ಇಷ್ಟು ಜಲ್ದಿಯಾ ಸೋಲ್ ಹೆಂಗೆ ಒಪ್ಕೊಂಡಿ ಮಗ ನೀನು? ಸೋಲ್ಬಾರ್ದು ಕಣ್ಣೆ ಮಗ, ಏನಾರು ಆಗ್ಲಿ. ಕೊನೆಗೆ ಏನಾದದು ಜೀವ ಹೋದದ, ಹೋಗ್ಲಿ ಬಿಡು. ಸೋಲ್ಬಾರ್ದು. ಒಂದ್ಸಲ ಸೋತ್ರೆ ಇನ್ನೊಂದ್ಸಲ ಗೆಲ್ಬಾರ್ದು ಅಂತ ಇದ್ದದ. ಪ್ರಯತ್ನ ಮಾಡ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು ಪ್ರಯತ್ನವ. ಹ್ಞೂ, ಈಗ ಒಂದಕ್ಕೆ ಹೆಂಗೆ ಎದುರ್ಕೊಬಿಟ್ರೆ ಜೀವನ ಆದದ? ನೀನು ಹಿಂಗೆಲ್ಲ ಹೆದರ್ಕ ಕೂತ್ಕೋಬೇಡ. ನಡಿ, ಒಟ್ಕೊಂಡು ನಡಿ. ಏನಾರು ಮಾಡ್ಕೊಟ್ಟನು ಅದ್ರದ್ರ ಮುಂಡೋಳನ್ನ ಕೈಕ ಕೂತ್ಕೊಂಡ್ರೆ ಅವಳು ಏನು ಮಾಡಕ್ಕಿಲ್ಲ ಕತೆ. ಏನು ತಿಂದಿ? ಇಲ್ಲ ಹೋಟ್ಲಲ್ಲಿ ಏನಾರು ತರಿಸ್ತೀನಂತೆ, ಏನಾರು ತರ್ಸಣ? ಹೋಟ್ಕಿಟ್ಲಲ್ಲಿ ತಿಂದಿಯಾ ನೀನು? ಹೋಟ್ಲಲ್ಲಿ ತರ್ಸೋದು ಬೇಡ, ನೀನು ನನಗೆ ತರ್ಸ್ಕೊಡೋದು ಬೇಡ ಕಣತೆ. ಏ ಅಲ್ಲ ಕಣತೆ, ಸುಮ್ಮನೆ ನನಗೆ ಏನು ಬೇಡ ಅಂತಂದಿಲ್ವಾ? ನೀನು ಅದಕ್ಕೆ ಹಂಗೆ ಆಡ್ತಾ ಇದ್ದೀನಿ. ನಾನು ಊರಿಗೆ ಹೋಗ್ತೀನಿ, ಹೋಗು. ಉಂಡ್ರೆ ಉಣ್ತೀನಿ, ತಿಂದ್ರೆ ತಿಂತೀನಿ. ಮಾಮನ ಇಲ್ದ ಆದ್ಮೇಕೆ ನಂಗೆ ಉಣ್ಕೊಂಡು ತಿನ್ಕೊಂಡು ಏನು ಹಣೆ ಬರ ಬಂದಿಲ್ಲ ಕತೆ. ಇದ್ರೆ ಇರ್ತೀನಿ, ಸತ್ರೆ ಸಾಯ್ತೀನಿ ಕತೆ. ನೀನುವೇ ಅವಳ ಎದುರಿಸ್ಕೊಂಡು ಮುಟ್ಕೊಂಡು ಕಾಲ ಕಳ್ದಿಲ್ಲ, ಏನು ಮಾತಾಡೋಕ್ಕಿಲ್ಲ ನೀನು. ಅಯ್ಯೋ ಸುಮ್ಮನೆ ಮಗ, ಯಾಕೆ ಹೇಳು? ನನಗೊಂದು ಮಾತಾಡಕ್ಕೆ ಬರ್ತದೆ. ಮಾತಾಡಿದ್ರೆ ಅವನು ಅವಳು ಹೇಳಂಗೆ ಕೇಳೋದು. ಮನೆಗಿನ ಖಾಲಿ ಮಾಡ್ಕೊಂಡ್ರೆ ನಿನ್ನ ಸೇರ್ಸಾರ ಅಲ್ಲಿಗೆ? ಹೇಳು ನೀನು, ಸೇರ್ಸಾರ ಹೇಳು ನೀನು? ಸೇರ್ಸಕ್ಕಿಲ್ಲ. ಆಗ ನೀನು ಹೆಂಗೆ ಮದುವೆ ಅದಿ ನಿಮ್ಮ ಮಾವನ್ನ? ಇಲ್ಲಾರು ಇದ್ರೆ ಹತ್ರದಲ್ಲಿ ಇರ್ತಿದ್ದಿ, ಓಡಾಡ್ಕೊಂಡಿರ್ತಾರೆ, ಮತ್ಕೊಂಡಿರ್ತಾರೆ, ಕತೆ ಆಡ್ಕೊಂಡು ಇಲ್ಲಿಲ್ಲ ಇರ್ತಾರೆ. ಹಾಂ, ಇಲ್ಲೇ ಇದ್ದಾಗ ಹೆಂಗಾರು ದೂರ ಮಾಡ್ಕೋಬೋದು. ಇಲ್ಲಿಂದ ದೂರ ಕಳಿಸ್ಬಿಟ್ಟು ಹೆಂಗೆ? ನಮ್ಮಿಂದ ದೂರ ಆದ್ರೆ ಭಾರಿ ಕಷ್ಟ ಆಯ್ತದೆ ತಾನೇ ಕೆಲಸ. ಅದಕ್ಕೆ ನಾನು ಏನು ಮಾತಾಡ್ತಾ ಇಲ್ಲ. ಯಾಕೆ ನನಗೆ ಮಾತಾಡಕ್ ಬರಕ್ಕಿಲ್ವಾ? ಅವನು ಇತ್ತಾಗಿ ನನ್ನ ಬಿಡ್ತಾ ಇಲ್ಲ, ಇತ್ತಾಗ ಅವಳು ಬಿಡ್ತಾ ಇಲ್ಲ. ನನಗೆ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಏನಾರು ಒಂದು ಮಾಡ್ತೀನಿ ನೀನು. ಅದಕ್ಕೆ ಹಂಗೆ ಆಡ್ತಾ ಇದ್ದೀನಿ ನೀನು. ಏ ಗೊತ್ತಾಗ್ಬೇಕು ಜನ. ಒಂದ್ಸಲಿ ಎರಡು ಸಲಿ ಸೋಲ್ ಅನ್ನೋದು ಎಲ್ಲರಿಗೂ ಇರ್ತದೆ ಕಣ್ಮಗ, ಯಾರಿಗಿರಕ್ಕಿಲ್ಲ, ಎಲ್ಲರಿಗೂ ಇರ್ತದೆ. ಸುಮ್ಮನಿರು. ಅವಳ ಬೇರೆ ಮಾಡೋದು ಎಷ್ಟೊತ್ತು? ಮೊದಲು ಅವಳನ್ನ ನೋಡಬೇಕು. ಅವಳಿಗೆ ನವೀನ ಕುಡ್ಕ ಬರೋದು, ಮಾಡೋದು, ಮುಟ್ಟೋದು ಅಂದ್ರೆ ಅವಳಿಗೆ ಆಯ್ಕಿಲ್ಲ. ಹೆಂಗಾರು ಮಾಡಿ ನವೀನನ್ನ ಕುಡಿಸ್ಬಿಡು. ಅದಕ್ಕೆ ಹೊಸ ಜಗಳ ಅಂಟ್ಕೊಂಡು ಅಪ್ಪನ ಮನೆಗೆ ಹೋಗೋಕೆ ರೆಡಿಯಾಗಿದ್ಲು. ಆಗ ಅವನು ಹೆಂಗೋ ಕಾಲು ಕೈ ಹಿಡಿದು ಮಾಡಿದ್ಕೆ ಸುಮ್ಮನೆ ಆಗೋಳೆ. ಈಗ ನಾವು ಉಪ್ಪು ಖಾರ ಹಾಕ್ಬಿಡೋದ. ಉಪ್ಪು ಖಾರ ಹಾಕ್ಬಿಟ್ಟು ಹೆಂಗಾರು ಮಾಡಿ ಹೊಸ ಮೊದಲು ಕುಡಿಸ್ಬಿಡೋದ ನವೀನನ ಕೈಲಿ. ಕುಡಿಸ್ಬಿಟ್ಟು ಹೊಸ ಉಪ್ಪು ಖಾರ ಹಾಕ್ಬಿಟ್ಟು ಆಮೇಲೆ ಏನಾರು ಮಾಡೋಕ್ಕಾಯ್ತದೆ. ಅವ್ರು ಏನಾರು ಆಗ್ಲಿ, ಅವ್ರ ಸಂಸಾರನ ಬಿರುಕು ಬಿಡ್ಸ್ಬಿಡ್ಬೇಕು. ಅವರಿಬ್ರು ಚೆನ್ನಾಗಿರ್ಬಾರ್ದು. ಯಾವಾಗ ನೋಡ್ರೆ ಅವು ಮುಗಿಸಿ ಥರ ಕಿತ್ತಾಡಬೇಕು, ಹಂಗೆ ಮಾಡಬೇಕು ಅಷ್ಟೇ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಾನಿಲ್ವಾ? ಏನಾರು ಮಾಡ್ತೀನಿ ಕಾ, ಸುಮ್ಮನಿರು. ನೀನು ನಂಗೆ ತಲೆ ಕೆಟ್ಟದೊಳಂಗೆ ಆಡ್ಬೇಡ. ನಿನ್ಗೆ ಏನು ಗೊತ್ತಾಯ್ತಿಲ್ಲ ಕಣ್ಮಗ. ಅಯ್ಯೋ ಅತ್ತೆ, ನನಗೆ ಗೊತ್ತು ಕಾ, ಸುಮ್ಮನಿರು ನೀನು. ನೀನು ಏನಕ್ಕೆ ಹಿಂಗೆ ಆಡ್ತಾ ಇದೀಯ ಅಂತ. ಹೊಂಟೋಗ್ಬಿಡ್ತಾಳೆ ಸುಮ್ಮ ಅಂತ ಅನ್ಬಿಟ್ಟು ಹಂಗೆ ಆಡ್ತಾ ಇರ್ತಾನೆ. ನೀನು ನಂಗೆ ಸಮಾಧಾನ ಮಾಡಕ್ಕಂಗೆ ಆಡ್ತಾ ಇದ್ದಾನೆ. ನೀನು ನಂಗೆ ಸಮಾಧಾನನೂ ಮಾಡೋದು ಬೇಡ, ಏನು ಮಾಡ್ಬೇಡ ಕಣತೆ ನನಗೆ. ನಾನು ಹೇಳುದ್ನಾ ನಿನಗೆ ಸಮಾಧಾನ ಮಾಡುವಂತವ? ಬೇಕಾಗಿಲ್ಲ, ನಂಗೆ ಸಮಾಧಾನ ಮಾಡಕ್ಕೆ ಬರ್ಬೇಡ ಕಣತೆ ನೀನು. ಅದೇ ನಂಗೆ ಸಮಾಧಾನ ಮಾಡಿಯ ನೀನು? ಮಾಡಬೇಡ ನೀನು ನನಗೆ ಸಮಾಧಾನವ. ನೀನು ಎಷ್ಟೇ ಸಮಾಧಾನ ಮಾಡಿ ಏನೇ ಮಾಡಲಿ, ನಾನು ಸಮಾಧಾನ ಆಗಲ್ಲ. ಸುಮ್ಮನೆ ನೀನು ಅದಕ್ಕೆ ಸಮಾಧಾನ ಮಾಡಕ್ಕೆ ಬಂದಿಯೇ ಹೇಳು ನೀನು? ಸಮಾಧಾನ ಮಾಡೋಕ್ಕೆ ಬರಬೇಡ ನೀನು. ಆಯ್ಕಿಲ್ಲ ಕತೆ ನನಗೆ. ಎಷ್ಟು ಸಲ ನಾನು ಹಿಂಗೆ ಸೋಲ್ಕ ಸೋಲ್ಕ ಹೋಗಾನೆ ಮನೆಗೆ ಬಂದ್ಬಿಟ್ಟು ನಾನೇನು ಆಯ್ತದೆ, ನಮ್ಮ ಮಾವ ಏನೋ ಒಪ್ಕೋತಾನೆ ಅನ್ಕೊಂಡು ಇಲ್ಲಿ ಗಂಟ ಧೈರ್ಯವಾಗಿ ಇದ್ದಿದ್ದು ಅಷ್ಟೇ. ಇನ್ನು ಅವ್ನು ಒಪ್ಕೊಳಕ್ಕಿಲ್ಲ ಬಿಡು. ಅವ್ನ ವಾತಾವರಣ ನೋಡಿದ್ರೆ, ಅವ್ನ ಬುದ್ಧಿ ಎಲ್ಲ ನೋಡಿದ್ರೆ, ಅದು ಅದ್ರ ಮುಖ ಬೇರೆ ಆಗ್ಬಿಟ್ಟದೆ. ಇಲ್ಲ ಅಂದಿದ್ರೆ ಹೆಂಗೋ ಮಾಡೋನು, ಇವ್ ಮಗ ಬೇರೆ ಆಗೋದಲ್ಲ, ಇನ್ನು ಅವ್ನು ಇಡಬೇಕಾ? ಅವಳು ಬೇಡ ಅಂದ್ರೂ ಮಗಿನ ಕರ್ಕೊಂಡಿರ್ತಾನೆ. ಏ ಮಗ, ಮಗಿನ ಕರ್ಕೊಂಡಿರ್ಲಿ ತಕೋ, ನೀನು ಜೊತೆಗಿರುವೆ. ಅವಳು ಹೋದ್ರೆ ಸಾಕು ತಾನೆ? ಮಗಿನ ಬಿಟ್ಬಿಟ್ಟು ಹೋದ್ರೆ ಇನ್ನೂ ಒಳ್ಳೇದೇ ಕಣ್ಣೆ ಮಗ. ಬ್ಯಾಡ್ವಾ ಮುಗಿನ ಸಾಕಕ್ಕೆ ಹೂವು ಅನ್ಕೊಂಡು ಹಂಗೆ ಹಿಂಗೆ ಅಂತ ನೈಸ್ ಮಾಡ್ಕೊಂಡು ನಿನ್ನ ಮದುವೆ ಮಾಡ್ಬೋದು ಕಣ್ಣೆ. ಅದಕ್ಕೆ ಮಗ ಸುಮ್ಮ ಹಿಂಗೆ ಆಡ್ತಿದ್ದಿ ನೀನು, ಏನು ಗೊತ್ತಾಯ್ಕಿಲ್ವಾ? ಅಲ್ಲ, ಅತ್ತೆ ಇಷ್ಟ್ರ ಮಟ್ಟಿಗೆ ಹೇಳಿದ್ರು ಹಿಂಗೆ ಆಟ ಮಾಡ್ಕೊ ಕೂತಿದ್ಯಲ್ಲ ನೀನು, ಅತ್ತೆಗಿಂತ ಭಾರಿ ಆಟಕ್ಕಂತ ತಕೋ ನಿನಗೆ. ಹೇಳಿದ ಮಾತು ಕೇಳ್ದನೆ ನೀನು. ಏ ಮಗ, ಚಂದಿಲ್ಲ ಕಣವ, ಹಂಗೆಲ್ಲ ಹಾಡ್ಬೇಡ ಇರು. ಇವತ್ತೊಂದು ದಿವಸ ನಮಗೆ ಸೋಲಾಗಿರೋದು ಅಷ್ಟೇ, ನಾಳೆಯಿಂದ ಎಲ್ಲ ಸರಿ ಆಯ್ತದೆ. ನಿನಗೆ ಎದುರ್ಕ ಕೂತ್ಕೊಂಡ್ರೆ ಆಯ್ಕಿಲ್ಲ, ಎದುರ್ಕೊಂಡ್ರೆ ಚಂದವಾ? ಧೈರ್ಯವಾಗಿರ್ಬೇಕು ಕಣ್ಣೆ ಮಗ, ಧೈರ್ಯವಾಗಿ ಏನೇ ಆಗ್ಲಿ ನಾ ಧೈರ್ಯವಾಗಿ ಮುನ್ನುಗ್ತೀನಿ ಅನ್ಕೊಂಡು ಛಲ ಇರಬೇಕು. ನೀನೇನು ಕೋಪ ಮಾಡ್ಕೊಂಡು ಎದುರ್ಕ ಕೂತಿದ್ಯಲ್ಲ ನೀನು. ಏನತ್ತೆ ಮುನ್ನುಗ್ಗದು? ಏನು ಮುನ್ನುಗ್ಗದು ಹೇಳಿ? ನಿನ್ನ ಮಗ ನೋಡಿದ್ರೆ ಏನೇ ಉಪ್ಪು ಹಾಕು, ಖಾರ ಹಾಕು, ಏನೇ ಹಾಕು, ಸಂಜೆ ಗಂಟೆ ಹೆಡ್ತಿ ಪರವಾಗಿ ಮಾಡ್ಕೊಂಡು ನಿಂತಿರ್ತಾನೆ ಮಾತಾಡ್ಕೊಂಡು ಮಾತಾಡ್ಕೊಂಡು. ಅವನ ಬಗ್ಗೆ ಏನು ಮಾತಾಡೋದು? ಆಯ್ಕಿಲ್ಲ, ಅವನ ಬಗ್ಗೆ ಮಾತಾಡಕ್ಕೆ ಆಯ್ಕಿಲ್ಲ ಕಣತ್ತೆ. ಹೇಳ್ತಾ ಇಲ್ವಾ ನಾನು? ಹೆಡ್ತಿ ಬಗ್ಗೆ ಅವನ ವಿರುದ್ಧ ಏನು ಹೇಳಕ್ಕಾಯ್ಕಿಲ್ಲ, ಅವನು ಕೇಳಕ್ಕೂ ಇಲ್ಲ. ಸತ್ತೆ ಸುಮ್ಮನೆ ನನ್ನ ಇದು ಮಾಡ್ಬೇಡಕನತ್ತೆ, ಬಿಡು ನನ್ನ. ಅಲ್ಲ, ಇದು ಯಾಕೆ ಹಿಂಗೆ ಅರ್ಧ ಕೂತಿದ್ದಾಳೆ ಇವಳು? ಬಾರಿ ಹುಚ್ಚು ಮುಂಡೆ ಇವಳು ತಕೋ. ಇವಳು ನನಗಿಂತ ಹುಚ್ಚಿ ಕತೆ. ಅಲ್ಲ, ಈಗಲೇ ಎಲ್ಲ ಆಗೋದದ? ಒಂದು 4 ದಿವಸ ತಡಿಬೇಕು. ನೇ ಮಗ ಸುಮಾ, ಏನೇ ಮಗ ಇದು? ಏನು ಅಂದ್ರೆ ಬಟ್ಟೆ ಬ್ಯಾಗು ಹೋಯ್ತಾವನಿ ನಾನು. ನೇ ಅಕ್ಕ, ಅಕ್ಕ, ಏನ್ ಮಾಡ್ತಿದ್ದಾಳ ಅವಳು? ನೇ ಮಗ, ಅಲ್ಲ ಕಣ್ಣೆ, ಹೇ ಈಗ ಹೋಗ್ಬಿಟ್ರೆ ಮಗ, ನಾ ಸುಮ್ಮನೆ ನನ್ನ ಮೇಲೆ ಆಣೆ ಕಣ್ಣೆ, ನೀನು ಹೋಗ್ಬಿಟ್ರೆ ಅತ್ತೆ ಅಂತ ಅಲ್ಲಿಗೆಲ್ಲ ಕೆಟ್ಟೋಗಿದ್ದದ, ಅದೇ ಕತೆ ಹಂಗೆ ಆಡ್ತಿದ್ದಿ ನೀನು. ಸುಮ್ಮನೆ ಇಲ್ಲಿ ಇದ್ಬಿಟ್ಟು ಏನತ್ತೆ ಮಾಡನೆ? ನೇ ಮಗ, ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಹೋಗ್ಬಿಟ್ರೆ ಮಾತ್ರ ನನ್ನ ಮೇಲೆ ಹಾಣೆ ಕಣ್ಣೆ. ಹ್ಞೂ ಹೋಗು, ಅದು ಹೆಂಗ್ ಓದಿಯೇ ಹೋಗು. ಅಲ್ಲ ಕಣತ್ತೆ, ಏ ಅದೇ ಹಿಂಗೆಲ್ಲ ಆಡ್ಬೇಡ ನೀನು, ನನ್ಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ ನನಗೆ. ಅಲ್ಲ, ಕೈಗೆ ಬಂದಿರೋ ತುತ್ತ ಬಾಯಿಗೆ ಆಕಳದನೆ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತೀನಿ ಅಂತ ಕೂತಿದ್ಯಲ್ಲ ನೀನು. ಏ ಸುಮ್ಮನಿರು ಈಗ, ಹೋಗೀಗ ಅದು ಹೆಂಗ್ ಓದಿ ಓಡೆ. ನನ್ನ ಮೇಲೆ ಆಣೆ ಹಾಕಿವ್ನಿ, ಅದು ಹೆಂಗ್ ಓದಿ ಹೋಗು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.